ಬಾರೋ ತಂದೆ ಗುರುವ ಬೀರಣ್ಣ, ನಾ ಮಾಡುವೆನೋ ನಿಮ್ಮ
ಕಿರಣ ಕರುಣೆ
ಕೂಡಿದ ಮಂದ್ಯಾಗ ಮಮಕಾರ ತೋರಿಸಿ ಆಶೀರ್ವದಿಸೋ ನಮಗ.
ಸುರವಿಗೆ ಕರಿದ
ಬಲ್ಲವ್ರ ಮಾತ
ಹೌದು.
ಬಲ್ಲವ್ರ ಮಾತ ಬೆಲ್ಲ ಏದ ಕೇಳದವ್ರ ಮಾತ ತಿಳಿ ನೀರಿನಂಗ.
ದಂಗ
ಸತ್ಯ ಸಿದ್ಧಾರ ನೋಡಿ ಹಾಡಿ ಹೇಳಿದರ ಸಿಡಿಮದ್ದ ಸೇಡದಂಗ.
ಸುರವಿಗೆ ಕರಿತೀನಿ ಸೂರರ್ ಕಂದಾಗ ಭಕ್ತಿಲ ಬೇಡುವೆ ಬೀರಣ ದೇವಗ ತುಂಬಿದ ಸಬದಾಗ ನಂಬಿನಿ ನಾನಪ್ಪ ಕಾಪಾಡ ಸಬದಾಗ.
ಜನಸಿ ಬಂದನು ಚಂದನ ಗಿರಿಯಾಗ, ಬೆಳದ ನಿಂತನು ಮಂದನ ಗಿರಿಯಾಗ.
ಗಿರಿಯಾಗ
ಗಿರಿಯಾಗ
ಮಾಯೋಡ ಕೈಯಾಗ ಬೆಳೆದ ಬುದ್ಧಿ ಕಲಸ್ಯಾನು ಸ್ವಾದರ ಮಾವಾಗ.
ಸಾದರ ಮಾವಾಗ
ಸುರವಿಗೆ ಕರಿತೀನಿ ಸೂರ ಕಾಂದಾಗ ಭಕ್ತಿಲ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನಪ್ಪ ಕಾಪಾಡ ಸಬದಾಗ.
ತಪ್ಪಗಳ ಮಾಡ್ಯಾನ ಗೋಡಗೆರೆ ಗುಡ್ಡದಾಗ, ಶೇಷನ ಕೂಡ್ಯಾನ ಡೋಣದ ಕೆರೆಯ.
ಕೆರಿಯಾಗ
ಸಿಟ್ಟಿನ ದೇವರಿಗೆ ಶಿರಬಾಗಿ ನಿಂತೀನಿ, ದಯ ಇರಲಿ ನಮ್ಮ ಮ್ಯಾಲ.
ನಮ್ಮ ಮ್ಯಾಗ
ಸುರವಿಗೆ ಕರಿತೀನಿ ಸೋರ ಕಾಂದಾಗ ಭಕ್ತಿಲ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನಪ್ಪ ಕಾಪಾಡ ಸಬದಾಗ.
ಗುರುವಾಗಿ ಕಾಡ್ಯಾನ ಮಾಳಿಂಗರಾಯ, ಹುಲಿ ಹಾಲ ತೆಂದನ ಸಿಡಿಯನ ಮಠದ,
ರಾಯಗ
ಮಠದಾಗ
ನೆಕ್ಕಿದ ದೈತರ್ನ ಮರ್ದನ ಮಾಡ್ಯಾನ ಮಂಟೂರ್ ಮ್ಯಾಗ.
ಮಂಟೂರ್ ಕವಿಯ ಮೇಲೆ ಸುರವಿಗೆ ಕರಿತೀನಿ ಸೋರ ಕಾಂದಾಗ ಭಕ್ತಿಲ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನು ಕಾಪಾಡ ಸಬದಾಗ.
ಗುರುವಾಗಿ ಕಾಡ್ಯಾನ ಏ ಗುರುವಾಗಿ ಕಾಡ್ಯಾನ ಮಾಳಿಂಗರಾಯಗ, ಹುಲಿ ಹಾಲ ತೆಂದನ ಸಿಡಿಯನ ನೆಕ್ಕಿದ ದೈತರ್ನ ಮರ್ದನ ಮಾಡ್ಯಾನ ಮಂಟೂರ್ ಕಣಿಯ ಮ್ಯಾಗ.
ಓ ರಾಯಗ ಸಿಡಿಯನ್ ಮಠದಾಗ ಕವಿಯ ಮೇಲೆ ಸುರವಿಗೆ ಕರಿತೀನಿ ಸೋರ ಕಾಂದಾಗ ಭಕ್ತಿಲ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನು ಕಾಪಾಡ ಸಬದಾಗ.
ಮುತ್ತೂರ ಏ ಏ ಮುತ್ತೂರ ಹೆಸರಾತ ಸುತ್ತ ನಾಡಾಗ, ಕಾಶಿಲಿಂಗನ್ ವರ ಐತಿ ನಾವ.
ನಾವು
ತೊದಲ್ಬಾಗಿ ಮಾಳು ಪದಗಳ ಬರ್ತಾರ ಹಾಡೊಂದು ಅಕ್ಷತಗ.
ಹಾಡೊಂದು ಅಕ್ಷತಗ. ಸುರವಿಗೆ ಕರಿತೀನಿ ಸೋರಲ್ ಕಾಂದಗ ಭಕ್ತಿಲೆ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನು ಕಾಪಾಡ ಸಬದಾಗ.
ತೊದಲ್ಬಾಗಿ ಹೆಸರಾತ ಸುತ್ತ ನಾಡಾಗ ಮಡ್ಡಿ ಸಿದ್ಧನ್ ವರ ಐತಿ ನಾವು ಹಾಡಾಗ. ತೊದಲ್ಬಾಗಿ ಮಾಳು ಪದಗಳ ಬರಿತಾರ.
ಹಾಡೊಂದು ಅಕ್ಷತಗ. ಸುರವಿಗೆ ಕರಿತೀನಿ ಸೋರಲ್ ಕಾಂದಗ ಭಕ್ತಿಲೆ ಬೇಡುವೆ ಬೀರ ದೇವಗ ತುಂಬಿದ ಸಬದಾಗ ನಂಬಿನಿ ನಾನು ಕಾಪಾಡ ಸಬದಾಗ.
ಹಲೋ ದರ ಮಾರ ಮಾರ ಗೋ
ಸತ್ತ ದಾರ ಮಾರ ಮಾರ್ಗ ಓ
ಹಾಡಿನ ವೇದ ಲೇದ
ಹಾಡಿನ ಭೇದ ಲಿದ್ದ ಓ
ಹಾಡಿನ ಭೇದ ಲೇದಾವೋ ನಾ
ರಾಮ
ಹಾಡಿನ ಮನಿಯ
ಲಿದ್ದಾವ ಹಾಡಿನ ಭೇದ ಲಿದ್ದಾವ ನಾಮ ಹಾಡಿನ ಮಣಿಯ ಇದ್ದಾವ.
ಏಯತ್ತ ಮಾರಾಗಿ
ಹಾಡಿದರ ಎತ್ತ ಮಾರಾಗೆ ಹಾಡಿದರ
ಚೇತಲ್ಲ ನಿಮ್ಮ ಮ್ಯಾಲೆ
ಚಿತ್ತಲ್ಲ ನಿಮ್ಮ ಮ್ಯಾಲ
ಎತ್ತ ಮಾರಾಗಿ ಹಾಡಿದರ ಗುರುವ ಚಿತ್ತ
ಚಿತ್ತೆಲ್ಲ ನಿಮ್ಮ
ನಿಮ್ಮ ಅಲೇನೋ.
ಎತ್ತ ಮಾರಗೆ ಹಾಡಿದರ ಗುರುವ ಚಿತ್ತಲ್ಲ ನಿಮ್ಮ ಮ್ಯಾಲೇಣ.
ಏ ದೇಶದ ಮ್ಯಾಲ ಹೋದರ ಗುರು,
ದೇಶದ ಮ್ಯಾಲ ವಾದರ ಗುರುವ
ದ್ಯಾಸೆಲ್ಲ ನಿಮ್ಮ ಮ್ಯಾಲೇನೋ,
ದೇಶಲ್ಲ ನಿಮ್ಮ ಮ್ಯಾಲ ನೋ.
ದೇಶದ ಮ್ಯಾಲ ಹೋದರ ಗುರುವ ದ್ಯಾಸೆಲ್ಲ ನಿಮ್ಮ ಮ್ಯಾಲೇನೋ.
ದೇಶದ ಮ್ಯಾಲ ಹೋದರ ಗುರುವ ದೇಶಲ್ಲ ನಿಮ್ಮ ಮ್ಯಾಲೇನೋ.
ಏ ನಾಡ ಮ್ಯಾಲ ಹೋದರ ಗುರುವ
ನಾಡ ಮ್ಯಾಲ ವಾದರ ಗುರುವ
ನಾದೆಲ್ಲ ನಿಮ್ಮ ಮ್ಯಾಲೇನೋ.
ನಾದಲ್ಲ ನಿಮ್ಮ ಮ್ಯಾಲೇನೋ.
ನಾಡ ಮ್ಯಾಲ ಹೋದರ ಗುರುವ ನಾದೆಲ್ಲ ನಿಮ್ಮ
ನಿಮ್ಮ ಮೇಲೇನೋ. ನಾಡ ಮ್ಯಾಲ ವಾದರ ಗುರುವ ನಾದಲ್ಲ ನಿಮ್ಮ ಮ್ಯಾಲೇನೋ.
ಏ ನಾದೆಲ್ಲ ನಿಮ್ಮ ಮ್ಯಾಲೇನೋ.
ನಾದಲ್ಲ ನಿಮ್ಮ ಮ್ಯಾಲೇನೋ.
ಧ್ಯಾನೆಲ್ಲ ನಿಮ್ಮ ಮ್ಯಾಲೇನೋ.
ನಾದಲ್ಲ ನಿಮ್ಮ ಮ್ಯಾಲೇನೋ.
ನಾದೆಲ್ಲ ನಿಮ್ಮ ಮ್ಯಾಲೋ ಗುರುವ ಧ್ಯಾನೆಲ್ಲ ನಿಮ್ಮ ಮ್ಯಾಲೇನೋ.
ನಾದಲ್ಲ ನಿಮ್ಮ ಮ್ಯಾಲೋ ಗುರುವ ಧ್ಯಾನಲ್ಲ ನಿಮ್ಮ ಮ್ಯಾಲೇನೋ.
ಇಲ್ಲಿ ಮಾರಗ ಇಲ್ಲೇ ಉಳಿಲಿ,
ಎಲ್ಲಿ ಮಾರಗ ಇಲ್ಲ ಉಳಿಲಿ,
ಮುಂದಿನ ಮಾರಗ ಹೇಳುವೆನೋ.
ಮುಂದಿನ ಮಾರಗ ಏಳುವೆನೋ.
ನಮ್ಮ ದೇವರ ಮಾರಾಗೋ ಬಂದ ಇಲ್ಲಿಗೆ ನಿಂತಾವೋ.
ನಮ್ಮ ದೇವರ ಮಾರಗೋ ಬಂದ ಇಲ್ಲಿಗೆ ನಿಂತಾವ.
ದೇವಿ ದೇವರ ಮಾರಾಗೋ
ದೇವಿ ಸಿದ್ಧರ ಮಾರಗೋ
ಹಾಡಿದರ ಮುಂದುಳದಾವೋ.
ಹಾಡಿದರ ಮುಂದುಳಿದಾವ.
ಮಾತಿಲ ಹೇಳ್ಯಾನ ಮಾಳಪ್ಪೋ, ಕವಿತ ಕಟ್ಟ್ಯಾನ ಬುಳ್ಳಪ್ಪೋ.
ಮತಿಲ ಹೇಳಲು ಮಾಳಪ್ಪ ಕವಿತ ಕಟ್ಟಣ ಬುಳ್ಳಪ್ಪ.
ಕಾಲಿಲೆ ಒದಿಯೋ ಕೈ ಹಿಡದ್ಯಬುಸೋ ಕಂದನ ಮಾಡಿಸಲು ಒಂದು ದೇವರ ಬಂದನಗೆ.
ಜೇ ಹೇ
ಆ
ಹೇ.
ಆ ಆ ಆ.
ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು, ದೈತ ಕ್ವಾನೇಶ್ವರನ ಹೊಡೆದು
ಹೌದಪ್ಪ ಹೌದು.
ಕ್ವಾನಗನೂರು ಮಠ ಕರೆಸಿದೆ ಎಂಬು ಕಲಿಯುಗದ ಜನಕ ಕರೆದೇವರಾಗಿ
ಕರೆ ದೇವರಾಗಿ
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿಗೆ ನೂತನ ಚಡಚಣ ತಾಲೂಕ ಶಿರಾಡೋಣ ಸೀಗಿ ಮಠದಲ್ಲಿ ಅಷ್ಟೇ ಅಲ್ಲದೆ
ಆಗ್ಯದ್ರಿಪ್ಪ. ಮತ್ತೆಲ್ಲಿರಿಪ್ಪ?
ರಾಯಿ ಹೊನ್ನೂರ, ಅಲಕನೂರ, ಕ್ವಾನಗನೂರ, ಅರೇವಾಡಿ, ನಾಗಠಾಣ ಅನೇಕ ಮಠಗಳಲ್ಲಿ ಅಧಿಪತಿಯಾಗಿರ್ತಕ್ಕಂಥ
ಹೌದಾ? ಯಾರಿಪ್ಪ ನಮ್ಮಪ್ಪ
ಕುಲಗುರು ಬೀರಣ್ಣ ದೇವರ ಪವಿತ್ರ ಪಾದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ
ಹೇಳಿ?
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದಪ್ಪ ಹೌದು.
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ
ಸುಕ್ಷೇತ್ರ
ಹುಲಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲತ್ತರಕ್ಕೆ ಬೆಳೆಸಿ
ಬೆಳೆಸಿ
ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗುಣಿಸಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಹುಲಜಂತಿ ಬಬ್ಬುಲಿ ಬನದಲ್ಲಿ ವಾಸಗೈದಿರ್ತಕ್ಕಂಥ ಮುತ್ಯ ಮಾಳಿಂಗರಾಯರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು ಪಡಮಟ್ಟು
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ
ಶಿಪುತ್ರನಾಗಿ
ಕಣಗೀಲ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರೆದೇವರಿಗೆ ಉಣಿಸಿ
ಉಣಿಸಿ ಅಣ್ಣ ಗಪ್ಪಾಗ್ರಿ
ಇಲ್ಲ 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 ಅವ್ರದ್ದು ಕರೆಕ್ಟ್ ಅದಗಪ್ರಿ. ಅಂದ್ರೆ ಜನರಿಗೆ ಒಂದ್ ಸೈಡ್ ಹೊಂಟದ, ಆ ಕಡೆ ಹೆಣ್ಮಕ್ ಭಕ್ತರ ಭವಬಂಧನ ಒಡೆದೋಡಿಸಿ ಧ್ಯಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ
ನಮ್ಮಪ್ಪ ನೆಲೆಗೊಳಿಸಿ ದಿವ್ಯ ಕ್ಷೇತ್ರ
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಮಂಟೂರು ಗ್ರಾಮದ
ಹೌದಿಪ್ಪ.
ಆರಾಧ್ಯ ದೈವನಾಗಿರ್ತಕ್ಕಂಥ
ಉಳ್ಳಾಗಡ್ಡಿ ಸ್ಟಾಪ್ನಲ್ಲಿ
ಉಳ್ಳಾಗಡ್ಡಿ ಸ್ಟಾಪಿನಲ್ಲಿ ನನ್ನಪ್ಪ ಆರಾಧ್ಯ ದೈವನಾಗಿರ್ತಕ್ಕಂಥ ಆಂಜನೇಯ ಪುತ್ರ ವಾಯು ದೇವ
ಹೌದು ವಾಯುದೇವ
ಚಿರಂಜೀವಿ
ಓಕೆ
ಹನುಮಂತ ದೇವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ.
ಹೇಳಿ.
ಯಾಕಂತ ಕೇಳಿದ್ರ ಇದು ಸಾಮಾನ್ಯ ದೇವರ ಜಾತ್ರೆ ಅಲ್ಲ.
ಯಾ ಅಲ್ಲಿಪ್ಪ ಅಲ್ಲ.
ಜಗತ್ತದಾಗ ದೇವರ ಜೀವಂತ ದಾನಂತ ಯಾರಾದ್ರೂ ಇದ್ರ ಅದು ಹನುಮಂತ ದೇವರತ್ತ ಜಗತ್ತ ಸೃಷ್ಟಿ ಸಾರ್ತದ.
ಹೌದಪ್ಪ ಹೌದಾ.
ಹನುಮಂತ ದೇವರಿಗೆ ಸಾವಿಲ್ಲ, ಅವ ಯಾವತ್ತಿದ್ರೂ ಕೂಡ ಚಿರಂಜೀವಿ ಆಗೇ ಉಳಿದಾನ ಪುಣ್ಯಾತ್ಮರೇ.
ಸಾವಿಲ್ಲ. ಹೌದಪ್ಪ.
ಇವತ್ತು ನನಗನಸ್ಲಿಕ್ಕತ್ತದ, ಹೆಗಲ ಮ್ಯಾಲ ಕೇಸರಿ ಶ್ಯಾಲ, ಇಲ್ಲಿ ಇರ್ತಕ್ಕಂಥ ವೈಭವ ನೋಡಿದ್ರ ಹನುಮಪ್ಪ ಆಂಜನೇಯ ಬೆಟ್ಟದಾಗಿಲ್ಲ, ಅವ್ ಎಲ್ಲಿದಾನ ಅಂತ ಕೇಳಿದ್ರೆ ಅದು ಮಂಟೂರಾಗ ಇಲ್ಲೇ ಬಂದು ಕುಣಿದಾಡಕತ್ತಾನ ಅನ್ನೋದು ಇವತ್ತು ನನಗೆ ಅನ್ಸ್ಲಿಕ್ಕತ್ತದ ಪುಣ್ಯಾತ್ಮರೇ.
ಆಹಾ ಹೌದು
ಇದು ಸಭಾದ ಕೈ ಅಂತ ಹೇಳ್ತಕ್ಕಂಥ ಮಾತದ.
ಹೌದು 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 ಹೌದ್ರಿಪ್ಪ ಹೌದು.
ಅಷ್ಟು ವಾತಾವರಣ ಬಹಳ ಅದ್ಭುತವಾಗಿರ್ತಕ್ಕಂಥ ಎಲ್ಲ ಹಿರಿಯರು ಬಹಳ
ಎಲ್ಲಾರು ಹೆಗಲ ಮ್ಯಾಗ ಕೆಂಪು ಟಾವಲ್ ಹಾಕೊಂಡು.
ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸಿಕೊಂಡಿದ್ರಿ.
ಹೌದು,
ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆಯ ನಿಮಿತ್ತವಾಗಿ
ನಮಗೊಂದು ಟಾವಲ್ ಕೊಡ್ರಿ. ಹೌದು,
ನೀ ಯಾನು ಟಾಯಲ್ಕ್ ಬಂದಿವಿ ಆಡಕ್ ಬಂದಿವಿ, ಇರ್ಲಿ ಕೊಡ್ತಾರಲ್ಲ.
ಎಲ್ಲಿ ದೇವ್ರು ನಮಗೂ ಮೈಮ್ಯಾಗ ಬೇಕಲ್ರಿ. ಹೌದು,
ನೀ ಬರೀ ಟಾಯಲ್ ಒಂದ ಬೇಡ, ಮತ್ ಮುಂದೆ ಹಿಂದ್ಗಡೆ ನನಗೆ ಅಂಗಿ ಪ್ಯಾಂಟ ಬೇಕಂದಿ ಮತ್ತ.
ಎಲ್ಲಿ ಇಲ್ಲ ಅಲ್ರಿ.
ಅದಕ್ಕ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತವಾಗಿ ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳಗೋಸ್ಕರ ಎರಡು ಕಲಾವಿದರನ್ನು ಇಲ್ಲಿ ಬರಮಾಡಿಕೊಂಡಾರ.
ಏನಪ್ಪ ಏನ್ ಮಾಡ್ಯಾರಿಪ್ಪ? ಹೌದು ಹೌದು. ಹಾ ಕಾಕ thanks ರೀ, ನಮಸ್ಕಾರ ರೀ.
ಅವ್ ಕೆಲಸ ಮಾಡ್ಕೊಂಡ್ರ ಅವ ಹಂಗೆ ಅದಾನ್ರ ಅವ.
ಎಲ್ ನಾ ಕೇಳ್ದಲ್ಲಿ ಎಲ್ಲಿ ಇಲ್ಲ ನಾಲ್ರಿ.
ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ, ಇದು ಒಂದು ಕಲಾ ಸಂಘ ಅಕ್ಷತನ ಮೇಳ.
ಹೌದಪ್ಪ. ಹಿಡು ಇದನ್ನ ಎಂಟು ದಿನ ಟವಲ್ ಹೋಗದಿಲ್ಲ ನೀ ತಗೋ ಇದನ್ನ.
ನೋಡ್ರಿ, ಹಳಿ ಟಾಯಲ್ ಅವ್ನ್ ಕೊಟ್ರಿ ಕುರ್ಸಾಲೆ.
ಹೌದು
ಇನ್ನೊಂದು ಏ ಕಕ್ಕ, ನೀವು ಅವ್ರ ಹಂಗೆ ಕೇಳ್ತಾರ, ಕೊಡಾಕ್ ಹೋಗ್ಬೇಡ ಪ್ರಿಯ. ನಮ್ಮ ಪಾಪ ಎಲ್ಲ ಕಮಿಟಿ ಅವ್ರು ಹಾಕೊಂಡು ಓಡಾಡತ್ತಾರ.
ಹೌದ್ರಿಪ್ಪ ಹೌದು.
ಇನ್ನೊಂದು
ಹಾ ಹಾ
ಇಲ್ಲಿ ಫೋಟೋರೇ ಬ್ಯಾರೆ ಅದ, ಮ್ಯಾಳರೇ ಬ್ಯಾರೆ ಬಂದದ,
ಕರೆ ಇವ್ರು ಬಂದಿಲ್ಲನ್ರಿ?
ಬಂದಿಲ್ಲ ಅವರು.
ಹೌದು
ಇರ್ಲಿ, ಅನಿವಾರ್ಯ ಕಾರಣದಿಂದ ಅವ್ರು ಯಾನ್ ಬಿಟ್ಟಾರ ಬಿಟ್ಟಾರ, ಸಂಜೆಕ್ ಮತ್ ಬರ್ತಾರಲ್ಲ.
ಹೌದು. ಅಂಜಿರ್ಬೇಕ್ರಿ ಅವರು.
ಅವ್ರ ಯಾಕಂತಾರ ಇಂಡಿಗೆ ಬರ್ತಾರಲ್ಲ ಇವ್ರು ಸಂಜೆಕ್, ಅವಾಗ ಕೇಳಾಕತ್ತಿಲ್ಲ ಅದನ್ನ.
ಹೌದಪ್ಪ ಹೌದು.
ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಕೂಡ
ಹೌದಪ್ಪ ಹೌದು.
ಸಿಂದಗಿ ತಾಲೂಕಿನ ಇಂಗ್ಳಿಗಿ ಗ್ರಾಮದ ಅಮೋಘಸಿದ್ದೇಶ್ವರ ಗಾಯನ ಸಂಘ ಸಹೋದರಿ ನಮ್ಮ ಜ್ಯೋತಕ್ಕನ ಮ್ಯಾಲ ಬಂದದ.
ಹೌದು. ಹಾ ಹಾ ಏ ಬಂದಾರಿಪ್ಪ, ಅಕ್ಕನ ಮೇಲೆ ಬಂದದ.
ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಇಲ್ಲಿ ಬರಮಾಡಿಕೊಂಡಿರೋ. ದೈವ ಅಂದ್ರೆ ದೇವರಿದ್ದಂಗ, ದೈವ ಅಂದ್ರೆ ತಾಯಿ ತಂದಿದ್ದಂಗ, ದೈವಕ್ಕೆ ಹಾಡೋರು ತಮ್ಮ ಮಕ್ಕಳಿದ್ದಂಗ.
ಓಕೆ
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಎಲ್ಲರ ಪಾದಕ ಹಣೆ ಹಚ್ಚಿ ನಮಸ್ಕಾರ ಮಾಡೋದಾಗುದಿಲ್ಲ.
ತಿಳ್ಕೊಂಡು. ಹೌದಾ?
ಈ ಮೈಕ್ನ ನಿಮ್ಮ ಪಾದ ತಿಳಿದು ಮತ್ತೊಮ್ಮೆ ಮುಗಿದೊಮ್ಮೆ ಎಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಬಹಳ ಮಾತನಾಡಲಾರ ಒಂದ್ ನಾಲ್ಕು ನುಡಿ ಕ್ಯಾಲಿಯನ್ನು ಹಾಡಿ ಜ್ಯೋತ್ಯಕ್ಕಗೂ ಪಾಳೆ ಹೋಗ್ತದ.
ಸಲ್ಲಿಸಿ ಹಾಡಿ ಹೌದು.
ಹೌದು.
ಒಳ್ಳೆ ಯಾವ ರೀತಿ ವಿಷಯ ನೀಡ್ತಾರ ಆ ಮ್ಯಾಲ್ಯಾಗ ಮಾಸ್ತರ.
ಹೌದಿಪ್ಪ ಹೌದು.
ಯಾಕಂದ್ರ ಗಿಡ್ಡಿದ್ರು ಕೂಡ ಗಿಡ್ರ ಹಂಚಿಕೆ ಬಾಳ ಅಂತೇಳಿ,
ಏನ್ರಿ ಗಿಡ್ಡಿದ್ರು ಗಿಡ್ರ ಅಂಜಿಕೆ ಭಾಳ ಅದ ರೀ.
ಹಂಚಿಕೆ ಅಲ್ಲೋ ಹಂಚಿಕೆ ಬಾಳ ಇರ್ತದ ಅವ್ರದ್ದು.
ಹೌದು ಹೌದು.
ಎದರಾಗರೆ ಆಸೆ ಕಡಪಟ್ಟಿ ಪರಿಸಿದಂಗ ಕಡಿ ಕಾಲು ಬಡಿಯಾಗರೆ ಆಸೆ ಕುಲ್ಲ ಆಗವ್ರು ಇರ್ತಾರ ಅವ್ರು.
ಹೌದು ಹೌದು, ಅದಕ್ಕೆ ಡುಬ್ನೆ ಕಿಟ ಅವತಾರ್ರಿ.
ಅದ್ ಹೆಂಗಾರ ನಿನ್ ಕಡೆ ಇರ್ತದ.
ಹೌದು.
ಮಾಸ್ತರ್ ಬಾಳ ಒಳ್ಳೆ ರೀತಿಯಿಂದ ಮಾತಾಡ್ತಾರ, ಒಳ್ಳೆ ವಿಷಯಗಳನ್ನ ಇಡ್ತಾರ.
ಹೌದು.
ತಮ್ಮನ್ನೆಲ್ಲ ಅನ್ನೋ ಕಾರ್ಯಕ್ರಮ ನಮ್ಮ ಹಿರಿಯರು ಹೇಳಿದ್ರು, ಇದು ಹನುಮಂತ ದೇವ್ರ ಜಾತ್ರೆ ಅದ, ಜಾನಪದ ಪಾನಪದ ಯಾವ್ದು ಹಾಡಬೇಡ ಅಂತೇಳಿ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತಿನ ದಯವಿಟ್ಟು ಒಂದ್ಸಾರಿ ಕಮಿಟಿ ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು ತಮ್ಮಲ್ಲಿ ಒಂದು ವಿನಂತಿ ಕೇಳ್ಕೊಂಡು, ಇವು ಎರಡೂ ಮ್ಯಾಳ ಮೊದಲಿಗೆ ಇವು ಜಾನಪದ ಹಾಡು ಮ್ಯಾಳೆಲ್ಲ ಒಳ್ಳೆ ನಿಮ್ಮನ್ನ ನಗಸ್ ನಗಸ್ತಾ ಕಾರ್ಯಕ್ರಮ ನೀವೆಲ್ಲರೂ ಎಲ್ಲಿ ತನಕ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತೀರ ಅಲ್ಲಿ ತನಕ ಎರಡೂ ಮ್ಯಾಳವರು ನಿಮ್ಮ ಮನ ತೃಪ್ತಿ ಆಗುವಾಗ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಕ್ಯಾಲೆಯನ್ನು ಹಾಡಿ ಒಳ್ಳೆಯ ದೊಡ್ಡ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೌದಿಪ್ಪ. ಓಕೆ ಓಕೆ ಓಕೆ. ಹಾ ಹಾ ಹೌದ್. ಹೇಳಿ ಹಾಡಿ.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಈ ಚಿಕ್ಕ ಕಲಾವಿದರದು ಒಂದು ಕ್ಯಾಲಿಯನ್ನು ಕೇಳಿ ದೊಡ್ಡ ಕಲಾವಿದರಿಗೆ ಪಾಳೆ.
ಓಕೆ ರೀಪ, ಹೊಕ್ಕದ್ ಹೊಕ್ಕದ್ ಹೊಕ್ಕದ್. ನನ್ನ ಪುಣ್ಯದಿಂದ ಇಬ್ಬರು ಟಾವಲ್ ತಗೊಂಡ್ರಿ, ಎದ್ ನಿಂತು ಬಾರ್ಸ್ಯಾಡ್ರಿ, ಇಲ್ಲ ಟಾವಲ್ ಕಸ್ಕೋತ ಮತ್ತತ್ರಿ.
ಸೂರ್ಯನ ಕಿರಣ
ಹಲೋ.
ಕರುಣಿಸೋ ನಿನ್ನ ಕಂದನ. ಆ
ಹೌದೌದು.
ನಮ್ಮ ಪುಣ್ಯ ನೋಡ್ರಿ ನಿಮಗೂ.
ಸೂರ್ಯನ ಕಿರಣ ಬಂದಾರದ ಬರಣ, ಸೂರ್ಯನ ಕಿರಣ ಕರುಣಿಸು ನಿನ್ನ ಕಂದನ.
ಕರುಣಿಸೋ ನಿನ್ನ ಕಂದನ.
ಪಾರ ತಂದೆ ಏ ಪಾರ ತಂದೆ ಏ ಪಾರ ತಂದೆ ಗುರುವ ಭೀರಣ್ಣ ನಾ
ಆ ಓ ನಾನೇ ನಂದಿಲ್ಲ ಬಾರೋ ನನ್ನ ಬೀರನ ದೇವ ಎನ್ನ ಮೇಲೆ ದಯೆ.
ಏ ತೋರ ಆ
ನಾನೇ ನಂದಿಲ್ಲ ಬಾರೋ ನನ್ನ ಅಮ್ಮೊಗಸಿದ್ದ ಎನ್ನ ಮೇಲೆ ದಯೆ.
ತಾಯೇ ತೋರ ಆ
ನಾನೇ ನಂದಿಲ್ಲ ಬಾರೋ ನನ್ನ ಮಾಧುವಲಿಂಗ ಎನ್ನ ಮೇಲೆ ದಯೆ.
ಏ ತೋರ.
ಆ.